ನಾನು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರ ಫಾಲೋಯರ್. ನಾನು BSPಲಿ ಇದ್ದಾಗಲೂ ಅವ್ರ ಫಾಲೋಯರು, ಈಗ BJPಲಿದ್ದೀನಿ, ಈಗಲೂ ನಾನು ಅವ್ರ ಫಾಲೋಯರ್. ಅವರ ಸಿದ್ಧಾಂತ ಏನು ಅಂತಂದ್ರೆ ಅದು ಸಂವಿಧಾನದ ಮೂಲ ಆಶಯ ಕೂಡ. ಅವರ ಸಿದ್ಧಾಂತ ಜಿಸ್ಕಿ ಜಿತ್ನಿ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ. ಯಾರ್ಯಾರ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟು ಪಾಲು ಪಡ್ಕೊಳ್ತಕ್ಕಂಥದ್ದು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ನಮ್ಗೆ ಹೇಳ್ಕೊಟ್ಟಿರುವಂತ ವಿಚಾರ. ಅದಕ್ಕೆ ನಾನು ವೈಯಕ್ತಿಕವಾಗಿ ಬದ್ಧನಾಗಿದ್ದೀನಿ. ಅಣ್ಣ ತಮ್ಮದಿರ್ತಾರ ಇರ್ತಕ್ಕಂಥ ಒಲೆಯರು ಮಾದಿಗರು ಹಳ್ಳಿಗಳಲ್ಲಿ ಜೊತೆಲಿ ಬದುಕಿದ್ದಾರೆ, ಅವ್ರನ್ನ ಜೊತೆಲಿ ಮುಂದಕ್ಕೂ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಗೆ ನಾನು ಎಲ್ಲ ಸಭೆಗಳಲ್ಲೂ ಹೇಳಿದ್ದೀನಿ, ನೀವು ಎಡಗೈ ಬಲಗೈ ಅಂತ ಹೋದ್ರೆ ನೀವಿಬ್ರು ಬರಿಗೈ ಆಗ್ತೀರಿ ಅಂತ ಹೇಳ್ದವನು. ವಿಧಾನಸಭೆಯಲ್ಲಿ 2018ರಿಂದ 23ರವರೆಗೆ ಇದ್ದಂಥ ವಿಧಾನಸಭೆಯಲ್ಲಿ ನಾನಿದ್ದೆ. ಸದಾಶಿವ ಆಯೋಗದ ವರದಿಯನ್ನ ಮಂಡಿಸಿ ವಿಧಾನಸಭೆಯಲ್ಲಿ ಅಂತ ಫಸ್ಟ್ ಮಾತಾಡ್ದವನು ನಾನೇ. ನಾನಿಲ್ಲಿ ಭಾಸ್ಕರ್ ಪ್ರಸಾದ್ ಹೇಳ್ದಾಗೆ BJP ರಾಜ್ಯ ಉಪಾಧ್ಯಕ್ಷನಾಗಿ ಇಲ್ಲಿ ಬಂದಿಲ್ಲ. ತಾತ್ವಿಕವಾಗಿ ಆದ್ರೂ ಸಹ ಅವರ ಭಾವನೆಯನ್ನ ಎಲ್ಲಿಗೆ ತಲುಪಿಸ್ಬೇಕು, ಎಷ್ಟು ಸೀರಿಯಸ್ ಆಗಿ ತಲುಪಿಸ್ಬೇಕು ಅದನ್ನ ನಾನು ತಲುಪಿಸ್ತೀನಿ. ನಾನಿಲ್ಲಿ ಇವತ್ತು ಈ ಸಭೆ ನಡೆಯುತ್ತೆ ಅನ್ನೋ ಅಂದಾಜಿರ್ಲಿಲ್ಲ ನಮ್ಗೆ. ಪಾದಯಾತ್ರೆ ಶಿರಾ ತಲುಪಿದೆ, ಅವ್ರ ಜೊತೆ ಇರೋಣ ಒಂದು ಅರ್ಧ ದಿನ ಅಂತ ಬಂದಿದ್ದು. ಸೊ ಅಲ್ಲೋಗಿ ಪಾದಯಾತ್ರೆನಲ್ಲಿ ಭಾಗವಹಿಸಿ ಹಾಸ್ಪಿಟಲ್ ಒಂದು 4 ಜನ ಅಡ್ಮಿಟ್ ಆಗಿದ್ದಾರೆ, ಅವ್ರನ್ನ ಮಾತಾಡಿಸ್ಕೊಂಡು ಭಾಸ್ಕರ್ ಪ್ರಸಾದ್ ಇಲ್ಲಿಗೂ ಬಂದ್ಬಿಡಿ ಅಂತ ಹೇಳಿದ್ರು, ಬಂದಿದ್ದೀನಿ. ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ತಾತ್ವಿಕವಾಗಿ ನಿಮ್ಮ ಜೊತೆ ಇದ್ದೀನಿ, ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ. ನಾನು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರ ಫಾಲೋಯರ್. ನಾನು BSPಲಿ ಇದ್ದಾಗಲೂ ಅವ್ರ ಫಾಲೋಯರು, ಈಗ BJPಲಿದ್ದೀನಿ, ಈಗಲೂ ನಾನು ಅವ್ರ ಫಾಲೋಯರ್. ಅವರ ಸಿದ್ಧಾಂತ ಏನು ಅಂತಂದ್ರೆ ಅದು ಸಂವಿಧಾನದ ಮೂಲ ಆಶಯ ಕೂಡ. ಅವರ ಸಿದ್ಧಾಂತ ಜಿಸ್ಕಿ ಜಿತ್ನಿ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ. ಯಾರ್ಯಾರ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟು ಪಾಲು ಪಡ್ಕೊಳ್ತಕ್ಕಂಥದ್ದು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ನಮ್ಗೆ ಹೇಳ್ಕೊಟ್ಟಿರುವಂಥ ವಿಚಾರ. ಅದಕ್ಕೆ ನಾನು ವೈಯಕ್ತಿಕವಾಗಿ ಬದ್ಧನಾಗಿದ್ದೀನಿ. ಹಾಗೆ ನೋಡಿದ್ರೆ ನಾನು BSPಯ ರಾಜ್ಯಾಧ್ಯಕ್ಷ ಆಗಿದ್ದಾಗ ನಾನೇ ಮುಂದೆ ನಿಂತು ಫಸ್ಟ್ ಟೈಮ್ ಹೊಲೇರು ಮಾದಿಗರು ಇಬ್ಬರನ್ನು ಸೇರಿಸಿ ಈ ಎರಡೂ ಸಮುದಾಯದಲ್ಲಿರ್ತಕ್ಕಂಥ ಮಾಜಿ IAS, IPS, IFS ಆಫೀಸರ್ಗಳನ್ನ ಒಂದ್ ಕಡೆಗೆ ಸೇರಿಸಿ ನಿಮ್ಮಿಬ್ಬರ ಹಿತದೃಷ್ಟಿಯಿಂದ ನೀವಿಬ್ರು ಒಂದಾಗಿ, ನೀವಿಬ್ರು ಕೈ ಕೈ ಹಿಡ್ಕೊಂಡು ಮುಂದಕ್ಕೆ ಹೋಗಿ ಅಂತ ಮನವರಿಕೆ ಮಾಡಿದೆ. ಮತ್ತೆ ಅದಕ್ಕೆ ಒಪ್ಪಿಗೆ ಕೂಡ ಸಿಕ್ತು. ಆವಾಗ ಸದಾಶಿವ ಆಯೋಗದ ವರದಿ ಮಂಡನೆ ಆಗಿರ್ಲಿಲ್ಲ, ಆದ್ರೆ ರೆಕಮೆಂಡೇಶನ್ ಹೊರಗಡೆಗೆ ಬಂದಿತ್ತು, 6+5+3+1 ಅಂತ.
ಸೊ ಅದನ್ನ ಒಪ್ಕೊಳ್ಳಿ ಅಂತ ನಾನು ಕನ್ವಿನ್ಸ್ ಮಾಡಿ ಒಪ್ಪಿಸ್ದವನು. ಹಾಗೆ ನೋಡಿದ್ರೆ ಈಗ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ದಲಿತರ ಎರಡು ಬೇಡಿಕೆಗಳನ್ನ ಈಡೇರಿಸ್ತು. ಒಂದು, ಒಳ ಮೀಸಲಾತಿ ಆದೇಶ ಜಾರಿಯಾಗಬೇಕು. ಎರಡನೇದು, ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಆಗ್ಬೇಕು ಅಂತ. ಸೊ ಜನಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿಗಳ ಮೀಸಲಾತಿ 15% ಇಂದ 17% ಆದೇಶ ಆಯ್ತು. ಎಸ್ ಟಿಗಳ ಮೀಸಲಾತಿ 3ರಿಂದ 7% ಆಯ್ತು. ಅದಕ್ಕೆ ಪೂರಕವಾಗಿ ಒಳ ಮೀಸಲಾತಿ ಕೂಡ ಜಾರಿಯಾಗಿದೆ. ಬರೀ ಒಂದು ನೋಟಿಫಿಕೇಶನ್ ಅಲ್ಲ ಅದು, ಅಥವಾ ಒಂದು ಸರ್ಕ್ಯುಲರ್ ಅಲ್ಲ, ಸರ್ಕಾರಿ ಆದೇಶ ಅದು, ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಕಳೆದ 2 ವರ್ಷದಿಂದ ಏನು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳಿಗೆ 5.5%, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇತ್ಯಾದಿ ಜಾತಿಗಳಿಗೆ 4.5%, ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳಿಗೆ 1% ಅಂತ ಆದೇಶ ಆಗಿದೆ. ಮತ್ತೆ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಮೆಡಿಕಲ್ ಇಂಜಿನಿಯರ್ ಸೀಟ್ಸ್ ಕೂಡ ಅಲಾಟ್ಮೆಂಟ್ ಆಗಿದೆ. ಅಂದ್ರೆ ಇಷ್ಟು ಮುಂದಕ್ಕೆ ಹೋಗಿದೆ. ಈ ನಡುವೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಕಳ್ಕೊಂಡು ಕಾಂಗ್ರೆಸ್ ಬಂತು. ತಕ್ಷಣ ಈ ಇಶ್ಯೂ ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ತಲ್ಲ, ಸುಪ್ರೀಂ ಕೋರ್ಟ್ ಈಗ ಬಾಲನ್ನ ರಾಜ್ಯ ಸರ್ಕಾರಗಳ ಮುಂದೆ ಹಾಕಿದೆ. ಸೊ ರಾಜ್ಯ ಸರ್ಕಾರ ಈಗ ಇದನ್ನ ಜಾರಿ ಮಾಡಬೇಕಾಗಿತ್ತು. ರಾಜ್ಯ ಸರ್ಕಾರ ಏನ್ ಮಾಡಿದೆ? ಒನ್ ಮ್ಯಾನ್ ಕಮಿಷನ್ ನೇಮಕ ಮಾಡಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒನ್ ಮ್ಯಾನ್ ಕಮಿಷನ್ ಇದೆ. ಈ ಒನ್ ಮ್ಯಾನ್ ಕಮಿಷನ್ ಮುಂದೆ ಇರ್ತಕ್ಕಂತ ಒಂದು ಕ್ಲಿಷ್ಟವಾದಂತ ಅಂಶ ಏನು ಅಂತಂದ್ರೆ, ಮೂರು ಹೆಸರುಗಳು ಜಾತಿಯ ಗುಂಪುಗಳು. ಅದು ಆದಿ Karnataka, Adi Dravida, Adi Andhra. They are not the name of the caste. ಜಾತಿಯ ಹೆಸರಲ್ಲ ಅದು, ಜಾತಿಗಳ ಸೂಚಿಸುವಂತಹ ಹೆಸರು. ಇದರಲ್ಲಿ ಈ ಗೊಂದಲದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇದ್ದಾರೆ. ಮೊನ್ನೆ ನಮ್ಮ ಪ್ರತಿನಿಧಿಗಳು ಹೋಗಿ ಮಾತಾಡಿದಾಗ ಕೂಡ ಅದನ್ನ ಹೇಳಿದ್ದಾರೆ. ಹಾಗಾಗಿ ನಾನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ, ಎಚ್ ಸಿ ಮಹದೇವಪ್ಪನವ್ರಿಗೆ ನಾನು ಒತ್ತಾಯ ಮಾಡೋದೇನು ಅಂತಂದ್ರೆ, ಸದಾಶಿವ ಆಯೋಗದ ವರದಿಯನ್ನ ಆಧಾರವಾಗಿಟ್ಟುಕೊಂಡು ಬೊಮ್ಮಾಯಿ ಸರ್ಕಾರದ ಮಂತ್ರಿಯಾಗಿದ್ದಂತ ನಿಮ್ ಜಿಲ್ಲೆಯವರಾದಂಥ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯ್ತು. ಆ ಕ್ಯಾಬಿನೆಟ್ ಸಬ್ ಕಮಿಟಿ ಸದಾಶಿವ ಆಯೋಗದ ವರದಿಯಲ್ಲಿರುವಂತ ಗೊಂದಲಗಳನ್ನ ಎತ್ಕೊಂಡು ಅದನ್ನ ಎಷ್ಟು ಸೈಂಟಿಫಿಕ್ ಆಗಿ, ಎಷ್ಟರ ಮಟ್ಟಿಗೆ ನಿಯರರ್ ಟು the truth ಮಾಡಕ್ ಸಾಧ್ಯ, ಅದನ್ನ 2011ರ ಸೆನ್ಸಸ್ ಇಟ್ಕೊಂಡು ಮಾಡಿದ್ದಾರೆ. ನನ್ನ ಪ್ರಕಾರ ಒಬ್ಬ ಸೋಷಿಯಲ್ ಸೈನ್ಸ್ ರಿಸರ್ಚರ್ ಆಗಿ ನನಗನ್ಸೋದು, any social science research 80 to 90% ನಿಮಗೆ ಕನ್ಕ್ಲೂಷನ್ ಸಿಗೋದು, 100% ಸಿಗಲ್ಲ.
ಸೊ 100% ಸಿಕ್ಕಬೇಕು ಅಂದ್ರೆ ಸೆನ್ಸಸ್ ಅಲ್ಲಿ ಈ ಮೂರು ಪದಗಳನ್ನ ತೆಗಿಬೇಕು. ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ, ಮೂರು ಪದಗಳನ್ನ ಡಿಲೀಟ್ ಮಾಡಬೇಕು. ಇದನ್ನ ಡಿಲೀಟ್ ಮಾಡೋಕ್ಕೆ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ರಾಷ್ಟ್ರಪತಿಗಳ ಒಪ್ಪಿಗೆ ತಗೊಂಡು ಡಿಲೀಟ್ ಮಾಡಬೇಕು. ನಾನು ನಾಗಮೋಹನ್ ದಾಸ್ ಕಮಿಟಿ ಮುಂದೆ ನಾನು ಒತ್ತಾಯ ಮಾಡೋದೇನು ಅಂದ್ರೆ, ಈ ಮೂಲಕ ನೀವು ರಾಜ್ಯ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ, ಮೊದಲು ಒಂದು ತಾತ್ಕಾಲಿಕ ವರದಿಯನ್ನ ಕೊಟ್ಟು ಈ ಆದೇಶವನ್ನ ಜಾರಿ ಮಾಡಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಆಯ್ಕೆ ಪ್ರಕ್ರಿಯೆಗಳನ್ನ ಶುರು ಮಾಡಲಿಕ್ಕೆ ಕಸರತ್ತು ನಡೀತಾ ಇದೆ. ಅದು ಬ್ಯಾಕ್ಲಾಗ್ ಇರ್ಬೋದು ಅಥವಾ ಅರ್ಜೆಂಟು ಫಿಲಪ್ ಮಾಡಬೇಕಾಗಿರ್ತಕ್ಕಂಥ ಹುದ್ದೆಗಳಿರ್ಬೋದು. ಹೀಗಿರೋದ್ರಿಂದ ತಾತ್ಕಾಲಿಕವಾಗಿ ಒಂದು ಮೀಸಲಾತಿ ಆದೇಶವನ್ನ ಹೊರಡಿಸಿ. 6, 5.5, 4.5, 1 ಮಾಡ್ತಿರೋ, 6, 6, 4, 1 ಮಾಡ್ತಿರೋ, ಒಟ್ಟಿನಲ್ಲಿ ಆದೇಶ ಹೊರಡಿಸಿ. ಆಮೇಲೆ ಈ ಮೂರ ಹೆಸರನ್ನ ತೆಗಿರಿ ಅಂತ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ. ಈ ಮೂರ ಹೆಸರನ್ನ ತೆಗೆದ ಮೇಲೆ ಸೆನ್ಸಸ್ ಆಗುತ್ತಲ್ಲ, ಆ ಸೆನ್ಸಸ್ ಇಂದ ಬರ್ತಕ್ಕಂಥ ಜನಸಂಖ್ಯೆಯ ಆಧಾರದ ಮೇಲೆ ಈ ಮೀಸಲಾತಿಯನ್ನ ಪರಿವರ್ತನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿರೋದ್ರಿಂದ ಮುಂದೆ ಇದನ್ನ ಮಾಡ್ತೀವಿ ಅನ್ನೋ ಕಂಡೀಷನ್ ಮೇಲೆ ಆದೇಶ ಹೊರಡಿಸಿ. ಅಣ್ಣ ತಮ್ಮದಿರ್ ತರ ಇರ್ತಕ್ಕಂಥ ಒಲೆಯರು ಮಾದಿಗರು ಹಳ್ಳಿಗಳಲ್ಲಿ ಜೊತೆಲಿ ಬದುಕಿದ್ದಾರೆ, ಅವ್ರನ್ನ ಜೊತೆಲಿ ಮುಂದಕ್ಕೂ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ ಮುಂದೆ ಬೇರೆ ಬೇರೆ ಹಂತದಲ್ಲಿ ಇಂಡೈರೆಕ್ಟ್ ಆಗಿ ಬೇಕಾದಷ್ಟು ಒತ್ತಡ ಮಾಡಿದ್ದೀನಿ ನಾನು. ಯಾಕೆ ಅಂತಂದ್ರೆ ನಾನು 1900 ಹಂಗ್ ನೋಡಿದ್ರೆ ಮಾದಿಗ ದಂಡೋರ ಶುರುವಾದಾಗ ಪ್ರಸಾದ್ ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲಲ್ಲಿ ಒಂದು ಸೆಮಿನಾರು, VT Rajashekhar ಇದ್ರು. ಅಲ್ಲಿಗೆ ಮಂದಕೃಷ್ಣ ಮಾದಿಗ ಬಂದಿದ್ರು. ನಾನು ಅವಾಗ ಡಿಸ್ಟ್ರಿಕ್ಟ್ ಆಫೀಸರು, ನಾನು ಹೋಗಿ ಮಾತಾಡಿದ್ದೀನಿ. ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ಸರಿ ಇದೆ. ಅನೇಕ ಐತಿಹಾಸಿಕ ಕಾರಣಗಳಿಗೋಸ್ಕರ, ಸಾಮಾಜಿಕ ಕಾರಣಗಳಿಗೋಸ್ಕರ ಹೊಲೆರು ಮತ್ತು ಮಾದಿಗರ ನಡುವೆ ಏರುಪೇರಾಗಿದೆ. ಹಂಗ್ ನೋಡಿದ್ರೆ ಅದು ಉದ್ದೇಶಪೂರ್ವಕವಾಗಿ ನಡೆದಿರುವಂತ ಏರುಪೇರು ಅಲ್ಲ, ಅನೇಕ ಐತಿಹಾಸಿಕ ಕಾರಣಗಳಿಗೋಸ್ಕರ ಅದು ನಡೆದಿದೆ. ಹೈದರಾಬಾದ್ Karnataka ವನ್ನ ಆಳ್ವಿಕೆ ಮಾಡಿದಂಥವರೇ ಬೇರೆ, ಮೈಸೂರು Karnataka ವನ್ನ ಆಳ್ವಿಕೆ ಮಾಡಿದಂಥವರೇ ಬೇರೆ, ಬಾಂಬೆ Karnataka ವನ್ನ ಆಳ್ವಿಕೆ ಮಾಡಿದಂಥವರೇ ಬೇರೆ. ಅಲ್ಲಿ ಛತ್ರಪತಿ ಶಾಹು ಮಹಾರಾಜರು, ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಇಲ್ಲಿ ಹೈದರಾಬಾದ್ ನಿಜಾಮ. ಸೊ ವ್ಯತ್ಯಾಸ ಆಗಿದೆ. ಯಾರು ಮುಂದೆ ಹೋದ್ರೋ ಅವರು ಹೆಚ್ಚು ಬೆನಿಫಿಟ್ ತಗೊಳಕ್ ಸಾಧ್ಯ ಆಗಿದೆ. ನಂತರ ಬಂದವ್ರಿಗೆ ಕಡಿಮೆ ಬೆನಿಫಿಟ್ ಸಿಕ್ಕಿದೆ. ಈಗ ಕಾಂಪಿಟಿಷನ್ ಶುರುವಾಗಿದೆ. ಈಗ 90ರ ದಶಕದಿಂದ ಈಚೆಗೆ ಕಾಂಪಿಟಿಷನ್ ಶುರುವಾಗಿದೆ. ಈ ಕಾಂಪಿಟಿಷನ್ ಶುರುವಾದಾಗ ಈ ಮೀಸಲಾತಿಯ ತತ್ವ ಇದೆಯಲ್ಲ, ಆ ತತ್ವ ಏನು ಅಂತಂದ್ರೆ There should be competition between equals. ಸಮಾನರ ನಡುವೆ ಕಾಂಪಿಟಿಷನ್ ನಡಿಬೇಕು. ಅಸಮಾನರ ನಡುವೆ ಕಾಂಪಿಟಿಷನ್ ನಡೆದಾಗ ಪ್ರಬಲವಾಗಿರೋರು ಎಲ್ಲನೂ ದೋಚ್ಕೋತಾರೆ. ಈ ಹಿನ್ನೆಲೆ ಅಲ್ವಾ SC ST reservation ಬಂದಿದ್ದು. SC ST ಒಳಗಡೆನೂ ಈ ಫಿಲಾಸಫಿಯನ್ನ ಅಪ್ಲೈ ಮಾಡಬೇಕಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಬೆಳೆದು ಬಂದಿರೋನು ನಾನು. ನಾನು ಮೈಸೂರು ಭಾಗದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಪಾದನೆ ಮಾಡಿದ್ದೀನಿ. ಇಲ್ಲಿ ರಾಜೇಂದ್ರ ಇದ್ದಾರೆ, ಅಡ್ವೊಕೇಟ್, ನಮ್ಮೂರವರು. ನಿಮಗೆ ನಾನು ಎಲ್ಲ ಸಭೆಗಳಲ್ಲೂ ಹೇಳಿದ್ದೀನಿ, ನೀವು ಎಡಗೈ ಬಲಗೈ ಅಂತ ಹೋದ್ರೆ ನೀವಿಬ್ರು ಬರಗೈ ಆಗ್ತೀರಿ ಅಂತ ಹೇಳ್ದವನು ನಾನು. ನೀವಿಬ್ರು ಬರಗೈ ಆಗ್ತೀರಿ, ಬಿ ಕೇರ್ಫುಲ್ ಅಂತ. ಇನ್ನ ಒಂದು ನನಗೆ ಹೆಮ್ಮೆಯ ವಿಷಯ ಏನು ಅಂತಂದ್ರೆ, ವಿಧಾನಸಭೆಯಲ್ಲಿ 2018ರಿಂದ 23ರವರೆಗೆ ಇದ್ದಂಥ ವಿಧಾನಸಭೆಯಲ್ಲಿ ನಾನಿದ್ದೆ. ಸದಾಶಿವ ಆಯೋಗದ ವರದಿಯನ್ನ ಮಂಡಿಸಿ ವಿಧಾನಸಭೆಯಲ್ಲಿ ಅಂತ ಫಸ್ಟ್ ಮಾತಾಡ್ದವನು ನಾನೇ ಮಾತಾಡ್ದವನು. ಇದನ್ನ ಮಂಡಿಸಿ, ಇದು ಅನ್ಸೈಂಟಿಫಿಕ್ ಅಂತ ಚರ್ಚೆ ಆದ್ರೆ, ಚರ್ಚೆಯಾಗಿ ಪ್ರೂವ್ ಆದ್ರೆ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬೇಡ, ರಿಜೆಕ್ಟ್ ಮಾಡೋಣ. ಇಲ್ಲೊಂದಷ್ಟು ಸೈಂಟಿಫಿಕ್ ವಿಚಾರಗಳಿದೆ ಅಂತಂದ್ರೆ ಪರಿಶೀಲನೆ ಮಾಡೋಣ, ಅದಕ್ಕೆ ಅಡಿಷನ್ಸು ಆಲ್ಟ್ರೇಷನ್ಸ್ ಏನ್ ಮಾಡ್ಬೋದೋ ಮಾಡೋಣ, ಮಂಡಿಸಿ ಅಂತ ಮೊಟ್ಟ ಮೊದಲು ಮಾತಾಡಿದವನು ನಾನು. ಹಾಗಾಗಿ ಸ್ನೇಹಿತರೆ, ನಾನು ನಮ್ಮೂರಲ್ಲೂ ಮಾತಾಡಿದ್ದೀನಿ, ನಮ್ಮ ಕೇರಿಗಳಲ್ಲೂ ಮಾತಾಡಿದ್ದೀನಿ, ವಿಧಾನಸಭೆಯಲ್ಲೂ ಮಾತಾಡಿದ್ದೀನಿ. ಎರಡೂ ಸಮಾಜದವ್ರನ್ನ ಜೋಡಿಸಿ ಬರಗೇ ಆಗ್ಬೇಡಿ, ಇಬ್ರು ಕೈ ಕೈ ಇಟ್ಕೊಂಡು ಹೋಗಿ ಅಂತಲೂ ಹೇಳಿದ್ದೀನಿ. ಈ ಸಭೆನಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಾನು ಒಳ ಮೀಸಲಾತಿಯ ಪರ. ಯಾರು ಏನ್ ಬೇಕಾದ್ರೂ ಹೇಳಿ, ನಾನು ಅದರ ಪರ. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆದ್ರೆ ಸಾಮಾಜಿಕ ನ್ಯಾಯ ಸಿಗ್ತದೆ. ಸಾಮಾಜಿಕ ನ್ಯಾಯ ಸಿಕ್ಬಿಟ್ರೆ ಮಾನಸಿಕ ತುಮುಲಗಳಿದೆಯಲ್ಲ ಅದೆಲ್ಲ ಸರೋಯ್ತು, ಅಸಮಾಧಾನಗಳಿದೆಯಲ್ಲ ಅದೆಲ್ಲ ಸರೋಯ್ತು. ಸೊ ಆ ಹಿನ್ನೆಲೆಯಲ್ಲಿ ಇದೇನು ಕ್ರಾಂತಿಕಾರಿ ಪಾದಯಾತ್ರೆ ಭಾಸ್ಕರ್ ಪ್ರಸಾದ್ ನಡೆಸ್ತಾ ಇದ್ದಾರೆ, ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ಬೇಕು ಅಂತ ಬಂದವನು. ನೀವು ಇಷ್ಟು ಜನರ ನಡುವೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ಳಿಕ್ಕೆ, ಬಟ್ ನನ್ನ ವಿಚಾರಗಳನ್ನ, ನನ್ನ ಬದ್ಧತೆಯನ್ನ, ನನ್ನ ನಿಲುವುಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಭಾಸ್ಕರ್ ಪ್ರಸಾದ್ ಮತ್ತು ಸ್ನೇಹಿತರಿಗೆ ನಿಮ್ಮೆಲ್ಲರಿಗೂ ಗೌರವಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್. Thank you.